ಬೆಂಗಳೂರಿನ ಯಲಹಂಕ ವಾಯುಪಡೆ ನಿಲ್ದಾಣದಲ್ಲಿ ಏರೋ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ರೋಚಕ ಪ್ರದರ್ಶನ ನೀಡುತ್ತಾ ಪ್ರೇಕ್ಷಕರ ಮೈ ನವಿರೇಳಿಸುತ್ತಿದೆ. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಏರೋ ಇಂಡಿಯಾ ಪ್ರದರ್ಶನದ ಸಮಯ. ಆಗ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ತನ್ನ ಪೋಷಕರೊಂದಿಗೆ ಕುಳಿತು ಪ್ರದರ್ಶನ ಕಂಡು ರೋಮಾಂಚಿತನಾಗಿದ್ದ ಆ ಆರು ವರ್ಷದ ಹುಡುಗ ತನ್ನ ಮನಸ್ಸಿನಲ್ಲೇ ಕನಸು ಕಂಡಿದ್ದ, ನಾನು ದೊಡ್ಡವನಾದ ಮೇಲೆ ಈ ರೀತಿ ಫೈಟರ್ ಜೆಟ್ಗಳನ್ನು ಹಾರಿಸುವಂತಹ ಪೈಲಟ್ಟೇ ಆಗ್ತೀನಿ ಅಂತ. ಅದು ಕೇವಲ ಕನಸಿಗಷ್ಟೇ ಸೀಮಿತವಾಗಿರದೆ ದೃಢವಾದ ನಿರ್ಧಾರವಾಗಿ ಬದಲಾಗಿ ಅದೊಂದೇ ಗುರಿಯೊಂದಿಗೆ ಮುಂದಡಿಯಿಟ್ಟ ಆ ಹುಡುಗ ಇಂದು ಅತ್ಯಂತ ಶ್ರೇಷ್ಠ ಮಿಲಿಟರಿ ವಾಯು ಪ್ರದರ್ಶನ ನೀಡುವ ಸೂರ್ಯಕಿರಣ್ ತಂಡದ ಭಾಗವಾಗಿದ್ದಾರೆ. ಅಂದು ತಾನು ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತು ಕಂಡ ಕನಸಿನಂತೆ ಇಂದು ಅದೇ ಏರೋ ಇಂಡಿಯಾದ ಭಾಗವಾಗಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಅವರೇ ಬೆಂಗಳೂರಿನ ಜಯಮಹಲ್ನವರಾದ wing commander Arjun K Patel. Aero India ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಏರೋಬ್ಯಾಟಿಕ್ ಕೌಶಲ್ಯವನ್ನು ಪ್ರದರ್ಶಿಸಿದ ಒಂಬತ್ತು ಸೂರ್ಯಕಿರಣ್ ಪೈಲಟ್ಗಳಲ್ಲಿ ಅವರೂ ಕೂಡ ಒಬ್ಬರು. ಪ್ರಸ್ತುತ ಮೂವತ್ತೊಂಬತ್ತು ವರ್ಷದವರಾಗಿರುವ ಅರ್ಜುನ್ ಅವರು ಎರಡು ಸಾವಿರದ ನಾಲ್ಕರಲ್ಲಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಸೇರಿದ್ದು ಎರಡು ಸಾವಿರದ ನೂರು ಗಂಟೆಗಳಿಗೂ ಹೆಚ್ಚು ಹಾರಾಟದ ಅನುಭವವನ್ನು ಹೊಂದಿದ್ದಾರೆ. Wing commander Arjun K Patel ಅವರ ಸಾಧನೆಗಳು: ಸೋವಿಯತ್ ಮೂಲದ ಮಿಗ್ ಟ್ವೆಂಟಿ ಒನ್ ಮತ್ತು ಮಿಗ್ ಟ್ವೆಂಟಿ ಸೆವೆನ್ ಸೇರಿದಂತೆ ಕೆಲವು ಅತ್ಯಂತ ಬಲಿಷ್ಠ ಯುದ್ಧ ವಿಮಾನಗಳನ್ನು ಹಾರಿಸಿದ್ದಾರೆ ಮತ್ತು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಲಘು ಯುದ್ಧ ವಿಮಾನ ತೇಜಸ್ನಲ್ಲಿಯೂ ಕೂಡ ಪರಿಣತಿ ಹೊಂದಿದ್ದಾರೆ. ಏರೋಬ್ಯಾಟಿಕ್ಸ್ನ ಹೊರತಾಗಿ ಅವರು qualified flying instructor, instrument rating instructor ಮತ್ತು ಎಕ್ಸಾಮಿನರ್ ಆಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಪಿಲಾಟಸ್ ಪಿಸಿ ಸೆವೆನ್ ಮತ್ತು ತೇಜಸ್ ಎಂಕೆ ಟೂನಲ್ಲಿ single aircraft low level aerobatics ನಿರ್ವಹಿಸಲು ಪ್ರಮಾಣೀಕರಿಸಲ್ಪಟ್ಟಿದ್ದಾರೆ. ಹಿನ್ನೆಲೆ ಮತ್ತು ವಿದ್ಯಾಭ್ಯಾಸ: ಮೂಲತಃ ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜನಿಸಿದ ಪಟೇಲ್ ಅವರು ಆರ್ಟಿ ನಗರದ ಪ್ರೆಸಿಡೆನ್ಸಿ ಶಾಲೆ ಮತ್ತು ಸೇಂಟ್ ಜೋಸೆಫ್ ಪದವಿ ಪೂರ್ವ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದರು. ಎನ್ಡಿಎ ಖಡಕ್ವಾಸ್ಲಾದಲ್ಲಿ ಮಿಲಿಟರಿ ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ಹೈದರಾಬಾದ್ ಬಳಿಯ ದುಂಡಿಗಲ್ನಲ್ಲಿರುವ ವಾಯುಪಡೆ ಅಕಾಡೆಮಿಯಲ್ಲಿ ಹಾರಾಟ ತರಬೇತಿಯನ್ನು ಪೂರ್ಣಗೊಳಿಸಿದರು. ನಂತರ ಅವರನ್ನು ಭಾರತೀಯ ವಾಯುಪಡೆಯ ಫೈಟರ್ ಸ್ಟ್ರೀಮ್ಗೆ ನಿಯೋಜಿಸಲಾಯಿತು. ಹೀಗೆ ತನ್ನ ಫೈಟರ್ ಪೈಲಟ್ ಆಗುವ ಕನಸನ್ನು ಬೆನ್ನಟ್ಟಿದ ಅವರು ಕಠಿಣ ಆಯ್ಕೆ ಪ್ರಕ್ರಿಯೆಯ ನಂತರ ಎಲೈಟ್ ಸ್ಕ್ವಾಡ್ನಲ್ಲಿ ಸ್ಥಾನ ಪಡೆದರು. ಅಲ್ಲಿ ಅತ್ಯುತ್ತಮ ಫಾರ್ಮೇಷನ್ ಏರೋಬ್ಯಾಟಿಕ್ ಡಿಸ್ಪ್ಲೇ ಪೈಲಟ್ಗಳು ಮಾತ್ರ ಅರ್ಹತೆ ಪಡೆಯುತ್ತಾರೆ. ಒಟ್ಟಿನಲ್ಲಿ ಇಂದಿನ ಯುವ ಪೀಳಿಗೆಗೆ ನಿಜಕ್ಕೂ ಸ್ಫೂರ್ತಿ ಅಂದರೆ ಇಂತಹ ವೀರಯೋಧರು.